ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಸೆಪ್ಟೆಂಬರ್ ಹದಿನೈದರಂದು ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಭಾನುವಾರ ಬೆಳಗ್ಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಏರ್ಪಡಿಸಲಾಗಿದ್ದ ಬೈಕ್ ರ್ಯಾಲಿಗೆ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಹಸಿರು ನಿಶಾನೆ ತೋರಿದರು. ಸ್ವತಃ ಬೈಕ್ ಚಲಾಯಿಸುವ ಮೂಲಕ ನಗರದಲ್ಲಿ ಸಂಚರಿಸಿದ ಕೆಎಸ್ ಲತಾಕುಮಾರಿ ಡೈರಿ ವೃತ್ತದಲ್ಲಿ ತಂಡವನ್ನ ಬೆಂಗಳೂರಿಗೆ ಬೀಳ್ಕೊಟ್ರು. ರ್ಯಾಲಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಬೈಕ್ ಚಾಲಕರಿಗೆ ಅಭಿನಂದನೆ. ಲೈನ್ ಶಿಸ್ತು ಪಾಲನೆ, ವೇಗ ಮಿತಿಯಲ್ಲಿ ಚಾಲನೆ ಮಾಡುವುದರ ಜೊತೆಗೆ ಸುರಕ್ಷಿತವಾಗಿ ಹಿಂತಿರುಗಿ ಬನ್ನಿ ಎಂದು ಹಾರೈಸಿದರು. ಪ್ರಾರಂಭದಲ್ಲಿ ಮೌನ ಆಚರಿಸುವ ಮೂಲಕ ಮೊಸಳೆ ಹೊಸಳ್ಳಿಯಲ್ಲಿ ಗಣೇಶ ಮೆರವಣಿಗೆಯ ದುರಂತದಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ದೂದ್ಪೀರ್ ಹಾಗೂ ಮತ್ತಿತರರು ಹಾಜರಿದ್ದರು. ಬೈಕ್ ರ್ಯಾಲಿಯು ಜಿಲ್ಲಾಧಿಕಾರಿ ಕಚೇರಿಯಿಂದ ಪ್ರಾರಂಭಗೊಂಡು ಎನ್ಆರ್ ಸರ್ಕಲ್, ಹೇಮಾವತಿ ಪ್ರತಿಮೆ, ಚರ್ಚ್ ಸರ್ಕಲ್, ಗಂಧದಕೋಟೆ ಸರ್ಕಲ್, ಕಲಾ ಕಾಲೇಜು, ಎಂಜಿ ರಸ್ತೆಯಲ್ಲಿ ಸಾಗಿ ಡೈರಿ ಸರ್ಕಲ್ಗೆ ಪೂರ್ಣಗೊಂಡಿತು. ಅಲ್ಲಿಂದ ಬೈಕ್ ರ್ಯಾಲಿಯನ್ನ ಬೀಳ್ಕೊಡಲಾಯಿತು.
ನನ್ನ ಕೆಲವು ಸೂಚನೆಗಳು ಅಂದರೆ, ತುಂಬ ಲೇನ್ ಡಿಸಿಪ್ಲಿನ್ ಮಾಡಿ. ನಿಮಗೆ ಆಲ್ರೆಡಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಯಾವ ರೀತಿ ಹೋಗಬೇಕು ಅಂತ. ಸ್ಪೀಡನ್ನು ಒಂದೇ ರೇಂಜಲ್ಲಿ ಇಟ್ಕೊಂಡು, ಮೊದಲು ಲೀಡರ್ ಇರ್ತಾರೆ, then followed by ನಿಮ್ಮ ಮೂರು ಜನ, ಮಧ್ಯದಲ್ಲಿ ಎರಡು, ಮತ್ತೆ ಮೂರು ಜನ, ಈ ರೀತಿಯಾಗಿ ಒಂದು ಆರ್ಗನೈಸ್ಡ್ ಆಗಿ ಹೋಗಿ. ತುಂಬ ಲೇನ್ ಡಿಸಿಪ್ಲಿನ್ ಫಾಲೋ ಮಾಡಿ, ರೂಲ್ಸ್ ಫಾಲೋ ಮಾಡಿ, ಸ್ಪೀಡ್ ಲಿಮಿಟ್ ಅಲ್ಲಿ ಇರಿ. ಆಮೇಲೆ ಏನೇ ಇಶ್ಯೂ ಇದ್ರು ಟೀಮ್ ಇರ್ತದೆ, ಪ್ಲೀಸ್ ಟೇಕ್ the support. ಆಮೇಲೆ ಅಲ್ಲಿ ಹೋದ್ಮೇಲೆ ಬೆಂಗಳೂರಲ್ಲಿ ಅಕಾಮಿಡೇಷನ್ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಮ್ಮ ಇದರ ಜೊತೆಯಲ್ಲಿ ನೀವು ಒಳ್ಳೆಯ ಆ, ದಿನಗಳನ್ನ ಅಲ್ಲಿ ನೀವು ಎಂಜಾಯ್ ಮಾಡಿ, ನಮ್ಮ ಹಾಸನವನ್ನ ಪ್ರತಿನಿಧಿಸಿ, ಮತ್ತೆ ಸೇಫ್ ಆಗಿ ಮನೆಗೆ ಬನ್ನಿ. ಓಕೆ, ಅದು ನಾನು ಮುಖ್ಯವಾಗಿ. ಓಕೆ, ನೀವೆಲ್ಲ ನಮ್ಮ Hassan ಜಿಲ್ಲೆಯ ಅಂಬಾಸಿಡರ್ಸ್. ಇದೇ ರೀತಿ.
ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಎಸ್ ವಿ ಬೈಕ್ ರೈಡರ್ಸ್ ಅವರಿಗೆ ಹಲವು ಸಲಹೆಗಳನ್ನು ನೀಡಿದ್ದಾರೆ. ಹಾಗೆ ಕ್ಷೇಮವಾಗಿ ಬನ್ನಿ ಅಂತಕ್ಕಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಅವರಿಗೆ ಪ್ರೀತಿಯ ಧನ್ಯವಾದಗಳು ಸಮರ್ಪಿಸ್ತಾ ಇದ್ದೇನೆ.
ತಮ್ಮ ತಮ್ಮ ಬೈಕ್ ಹತ್ರ ಹೋಗಿ Side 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 side
ಎಲ್ಲ
route. ಆಯ್ತು,
ಈಗ ಇದೀಗ ತಾನೇ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀಮತಿ ಲತಾ ಕುಮಾರ್ ಮೇಡಮ್ರವರು ಬೈಕನ್ನು ಓಡಿಸುವ ಮುಖಾಂತರವಾಗಿ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತರ್ತಾ ಇದ್ದಾರೆ.
ಓಕೆ okay okay okay
ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಬೈಕ್ನ ಮುಖಾಂತರವಾಗಿ ರ್ಯಾಲಿಗೆ ಚಾಲನೆ ನೀಡ್ತಾ ಇದ್ದಾರೆ.
done. ಇರಿ ಇರಿ, ಅಲ್ಲ ಒಬ್ಬರ ಜೊತೆ ಏ ಒಂದು ಇದ ಕೊಡಿ ನಾವು. ಬಾವುಟ ಬಾವುಟ ಎಲ್ಲಿ ಅದು?
ಮುಂದೆ ಮುಂದೆ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಬೆಂಗಳೂರಿನ ಚಲೋ ಬೈಕ್ ರ್ಯಾಲಿಗೆ ವಿದ್ಯುತ್ ಚಾಲನೆ ನೀಡಿದ್ದಾರೆ. ಈ ಒಂದು ಬೈಕ್ ರ್ಯಾಲಿಯನ್ನ Hassan ಜಿಲ್ಲಾ ಕೇಂದ್ರದಿಂದ ಬೆಂಗಳೂರಿನತ್ತ ಹೊರಟಿರುವಂತಹ ಈ ಒಂದು ತಂಡಕ್ಕೆ ಎಲ್ಲರಿಗೂ ಶುಭವಾಗಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬೈಕ್ ಓಡಿಸುವ ಮುಖಾಂತರವಾಗಿ ಈ ಒಂದು ಬೈಕ್ ರ್ಯಾಲಿಗೆ ಚಾಲನೆ ನೀಡಿದ್ದಾರೆ. ಬಹಳ ಸುಂದರವಾಗಿ, ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ಮೂಡಿ ಬರ್ತಾ ಇದೆ.
Madam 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 madam.
ಅವನು.
ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮುಂದೋಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ.